ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to Vinusiddu vlog. ಇವತ್ತು ಏನು ತೋರಿಸ್ತಿದ್ದೀನಿ ಅಂದರೆ, ಅಜೋಲಾ ಬೆಳೆಯೋದು ಹೇಗೆ, ನಾವೇ ಅಜೋಲಾ ಬೆಳ್ಕೊಂಡು ಹಸು, ಎಮ್ಮೆ, ದನ ಕರುಗಳಿಗೆ ಯಾವ ಥರ ಹಾಕ್ಬೋದು ಅನ್ನೋದನ್ನ ಹೇಳ್ತಾ ಇದ್ದೀನಿ.
ನಿಮಗೆ ಏನ್ ಡೆಮೋ ತೋರಿಸ್ತಿದೀವಿ ಅಂದ್ರೆ ಅಜೋಲ ಬೆಳೆಯೋದು ಹೇಗೆ, ಅಜೋಲನ ಹಸುಗೂ ಹಾಕ್ಬೋದು, ಮೇಕೆಗೆ ಹಾಕ್ಬೋದು, ಕುರಿಗೆ ಹಾಕ್ಬೋದು, ಕೋಳಿಗೆ ಹಾಕ್ಬೋದು.
ಪ್ಲೀಸ್ ನೋಡಿ, like ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಅದಕ್ಕೆ ಅದು ಅಜೋಲ ಯಾವ ತರ ಬೆಳ್ಕೋಬೇಕು ನಿಮ್ಗೆ ಅಂತ ಡೆಮೋ ತೋರಿಸ್ತಿದೀವಿ. ಇದು ಏನೇನು ಯೂಸ್ ಆಗುತ್ತೆ ಅಂದ್ರೆ ಕುರಿ, ಮೇಕೆ, ಆಡುಗಳಿಗೆಲ್ಲ ಯೂಸ್ ಆಗುತ್ತೆ. ಯಾಕೆ ಹಾಕ್ಬೇಕು ಅಂದ್ರೆ ಕುರಿ, ಮೇಕೆ, ಹಸು, ದನಗಳೆಲ್ಲ ಚೆನ್ನಾಗಿ ದಷ್ಟಪುಷ್ಟವಾಗೂ ಇರ್ತವೆ. ಆಮೇಲೆ ಹಾಲು 1 ಲೀಟರ್ 2 ಲೀಟರ್ ಜಾಸ್ತಿ ಆಗುತ್ತೆ ಹಸುಗಳಲ್ಲಿ. ಕೋಳಿನೂ ಅಷ್ಟೇ ತೂಕ ಜಾಸ್ತಿ ಬರ್ತವೆ, ಕುರಿನೂ ತುಂಬಾ ಚೆನ್ನಾಗ್ ಆಗ್ತವೆ. ಹಂಗಾಗಿ ಈ ಅಜೋಲನ ನೀವೇ ಬೆಳ್ಕೊಂಡು ಹಾಕೋದ್ರಿಂದ ನಿಮಗೆ ದುಡ್ಡು ಸೇವ್ ಆಗುತ್ತೆ, ನಿಮ್ಮ ಆದಾಯನೂ ಹೆಚ್ಚಾಗುತ್ತೆ. ಈಗ ಫೀಡಿಂಗ್ ತರ್ತೀರಾ, ಇಂಥದ್ದು ನಂದಿನಿ ಬೂಸ ಅದು ಇದು ಅಂತ ತರ್ತೀರಾ, ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಕೊಂಡು ಇದನ್ನು ಕೊಟ್ರೆ ಹಸುಗಳು ತುಂಬಾ ಚೆನ್ನಾಗಿ ಡೆವಲಪ್ ಆಗ್ತವೆ. ಅದು ಮಾಡೋದ್ ಹೆಂಗೆ ಅಂದ್ರೆ ಸಗಣಿ ಮತ್ತೆ ನಾಟಿ ಹಸಿನ ಸಗಣಿ ಸುಮ್ನೆ ಡೆಮೋ ಸ್ವಲ್ಪ ತೋರಿಸ್ತಿದೀವಿ. ನಾಟಿ ಹಸಿನ ಸಗಣಿಯ 2 ದಿವಸ ಮುಂಚೆನೆ ಕರಿಸಿ ಈ ತರ ಕಲ್ಸಿಕ್ಬೇಕು. ಕಲ್ಸಿ ಮತ್ತೆ ಈ ಬದು ಮಣ್ಣು ಅಂತ ಸಿಗುತ್ತೆ, ಅದನ್ನ ಸ್ವಲ್ಪ ಹಾಕ್ಬೇಕು. ಇದನ್ನ ಕಲ್ಸಿ 2 ದಿವಸ ಹಂಗೆ ಇಕ್ಬೇಕು. ಯಾಕೆಂದ್ರೆ ಇದ್ರಲ್ಲಿ ಸೂಕ್ಷ್ಮಾಣು ಜೀವಿಗಳು ಇರ್ತವೆ, ಕೆಲವು ಬ್ಯಾಕ್ಟೀರಿಯಾಗಳು ಇರ್ತವೆ, ಅವೆಲ್ಲ ಸತ್ತೋಗ್ತವೆ. ಸೂಕ್ಷ್ಮಾಣು ಜೀವಿಗಳು ತುಂಬಾ ಚೆನ್ನಾಗಿ ಡೆವಲಪ್ ಆಗ್ತವೆ. 2 ದಿವಸ ಆದ್ಮೇಲೆ ಈ ತರ ಅಜೋಲ ಅಂತ ಸಿಗುತ್ತೆ.
ಎಲ್ ಸಿಗುತ್ತೆ?
ಈಗ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಿಗುತ್ತೆ. ಈ ತರ ಯಾರು ಬೆಳೆದಿರ್ತಾರಲ್ಲ, ಸ್ವಲ್ಪ ಇಸ್ಕೊಂಬಂದು ಅದನ್ನ ಇದ್ ಹಾಕೊಂಡು ಬೆಳ್ಕೊಂಡು ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳ್ಕೋಬೇಕು. ಏಕೆ ಅಜೋಲ ಇದು ಹಸು, ಎಮ್ಮೆ, ದನ ಕರುಗಳಿಗೆ ತುಂಬಾ ಪೌಷ್ಟಿಕವಾಗಿ ಆಹಾರ ಇರುತ್ತೆ.
ಎಂತದು ಅದು?
ಇದನ್ನ ತೊಳೆದು ಕೊಡ್ಬೇಕು, ನೀರಲ್ಲಿ ತೊಳೆದು ಸ್ವಲ್ಪ ರೂಢಿ ಆಗೋ ತನಕ ಒಂದಿಷ್ಟು ಇಷ್ಟಿಷ್ಟೇ ರೂಢಿ ಮಾಡ್ಬೇಕು. ಆಮೇಲೆ ಇಷ್ಟೇ ಚಿಕ್ಕದ ಮಾಡ್ಕೊಳಂಗಿಲ್ಲ, ತುಂಬಾ ದೊಡ್ಡದಾಗಿ ಮಾಡ್ಕೋಬೇಕು. ಅವಾಗ ಒಂದ್ 4-5 ಹಸುಗಳು ಇದನ್ನ ವಾರಕ್ಕೊಂದ್ಸಲಿ 15 ದಿವಸಕ್ಕೊಂದ್ಸಲಿ ಈ ತರ ಕಲಿಸ್ಬಿಟ್ಟು ಒಂದ್ 2 ದಿವಸ ಹಂಗೆ ಇಟ್ಟು ಅದು ಕುಯ್ಬೇಕು.
ಸಗಣಿ ಮಣ್ಣು ಎಲ್ಲ ಕಲಿತೀವಿ.
ಇದನ್ನ ಅಜೋಲ ಇರುತ್ತಲ್ಲ, ಅದಕ್ಕೆ ಹಾಕ್ತಾ ಇದ್ರೆ
ಇದನ್ನ ಅದಕ್ಕೆ ಒಯ್ಬೇಕು.
ಅದನ್ನ ಫ್ರೀ ಕೊಡ್ತಾರೆ ಅಜ್ಜಿ.
ಫಸ್ಟ್ ಫ್ರೀ ಕೊಡ್ತಾರೆ. ಬೇರೆ ಕಡೆ ಎಲ್ಲ ಆದ್ರೆ 500 ರೂಪಾಯಿ ಇರುತ್ತೆ ಕೆಜಿ. ಇದ್ ನೀವೇ ಬೆಳ್ಕೊಂಡ್ರೆ ನಿಮ್ಮ ಹಸುಗಳು, ಎಮ್ಮೆ, ಕುರಿ ನಮ್ಮನೆ ಹತ್ರ ಬೆಳ್ಕಿಸ್ಕೊಂಡಿವಿ.
ಇದು ಹೆಂಗ್ ಬೆಳ್ದಿದ್ ಇವಾಗ ಅದು?
ಇಸ್ಕೊಂಡ್ ಮಾಡ್ಕೊಂಡ್ರೆ ಅದ್ರಾಗೆ ಆದ್ರೂ ಈಗ ಮಸ್ತ ಮಾಡ್ಕೊಬೋದು.
ಮಸ್ತಾಗುತ್ತೆ. ತೆಗ್ದಂಗ್ ತೆಗ್ದಂಗ್ ಈ ಸ್ವಲ್ಪ ಬಿಟ್ಟು ಎಲ್ಲ ತಕೊಂಡ್ರೆ ಡೆವಲಪ್ ಆಗ್ತಾ ಇರುತ್ತೆ. ಅದೇ ದೊಡ್ಡ ಪ್ರಮಾಣ ಈಗ ಇದ್ರಲ್ಲಿ ಮಾಡ್ಬೇಕು. ಇದ್ರಲ್ಲೆಲ್ಲ ಅಳ್ಕೊಂಡಾಗ ಒಂಚೂರ್ ದೊಡ್ಡದಾಗ್ ಮಾಡ್ಕೋಬೇಕು, ಇನ್ನೊಂಚೂರ್ ದೊಡ್ಡ. ಆಮೇಲೆ ಕೃಷಿ ಹೊಂಡಗಳು ಇರ್ತಾವಲ್ಲ, ಅದಕ್ಕೆ ಹಾಕಿದ್ರು ತುಂಬಾ ಚೆನ್ನಾಗ್ ಬರುತ್ತೆ.
ತೊಳ್ಕೊ. ಅದೇನ್ ಸ್ವಲ್ಪ ಹಾಕಿದ್ರೆ ಸೊಪ್ಪು ಬೆಳೀತಲ್ಲ, ಹಂಗ್ ಬೆಳೆಯುತ್ತದು.
ಪರ ಪರ ಎಮ್ಮೆ ಪಮ್ಮೆ ಇದಾವಲ್ಲ, ಮಾಡ್ಕೋಬೋದು.
ಇಷ್ಟ ಹಾಕಿದ್ರು ಸಾಕು, ಅಳ್ಕೊಂಬಿಡುತ್ತೆ.
ಕುರಿ ಇವು ಟಾಯ್ಲೆಟ್ ಬಳೆ ಇರ್ತಾವಲ್ಲ, ಅದಕ್ಕೆ ಹಾಕಿ ಮಾಡ್ಬೋದು.
ನಮ್ಮದ್ರಲ್ಲೇ ಬೆಳಿಗ್ಗೆ ಇಷ್ಟ ತೆಗ್ದಿದೀನಿ, ಸಂಜೆ ಈಗ ಇಷ್ಟ ತಕೊಂಬಂದೀನಿ.